ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು ಅಂತ ಹೇಳ್ತಾರೆ.
ಹಾಸ್ಪಿಟ್ಲ್ ಹೌದು ಬೇಕು, ಅದು ಬೇಕೇ ಬೇಕು. ಆದರೆ ಈಗ ಹೇಳಿದ್ದೇವೆ, ಎಮ್ ಎಲ್ ಎಗೆ ಹೇಳಿದ್ದೇವೆ, ಎಲ್ಲರಿಗೆ ಮಂತ್ರಿಗೆ ಹೇಳಿದ್ದೇವೆ, ಎಲ್ಲ ಮುಂದಿನ ಸಲ ಬಜೆಟ್ನಲ್ಲಿ ಕೊಡ್ತೇವೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಹ್ಞೂ ಹ್ಞೂ ಸರ್ ಈಗ
ಹಾಂ, ಆಗ್ಬೋದು. ಒಂದೇ ಸಲ ಆಗಂದರೆ ಅದು ಆಗ್ಲಿಕ್ಕೆ ಶಕ್ಯ ಇಲ್ಲ. ಮತ್ತು ಚಲೋ ಚಲೋ ಸ್ಕೀಮ್ ಇದೆ ಅಲ್ಲ, ಅಕ್ಕಿ ಕೊಡ್ತಾರೆ, ರೊಕ್ಕ ಕೊಡ್ತಾರೆ ಎಲ್ರಿಗೂ, ಎಲ್ಲ ಚಲೋ ಸ್ಕೀಮ್ ಇದೆ.
ಹ್ಞೂ
ಮತ್ತು ಈಗ ಕಾಂಗ್ರೆಸ್ನವರು ಅಲ್ಲಿ ರಾಜೀವ್ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಚಲೋ ಇದು ಮಾಡಿದ್ದಾರೆ, ಮತ್ತು ಸ್ಕೀಮ್ ತೆಗೆದಿದ್ದಾರೆ. ಅದನ್ನು ಮತ್ತೆ ಸಿಕ್ಕಿದರೆ ಮಗ ಮಂದಿಗೂ ಖುಷಿ ಆಗ್ತದೆ. ಎಲ್ಲ ಹೊಸ ಎಲ್ಲರದ್ದು ಪರಿಹಾರ ಎಲ್ಲ. ಕೆಲವು ಮಂದಿ ಟೆನ್ಷನ್ದಲ್ಲಿ ಇರ್ತಾರೆ, ಅವರಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ಅಂದರೆ ಭಾಳ ಆಗ್ತದೆ. ಅಡ್ಡಿಲ್ಲ, ಓಕೆ ಇದೆ ಅದು.
ಸರ್, ಈಗ ಎಂ ಪಿ ಎಲೆಕ್ಷನಲ್ಲಿ ಈ ಭಾಗದಲ್ಲಿ ಯಾರು ಬಂದರೆ ಒಳ್ಳೇದಾಗುತ್ತೆ?
ಹಾಂ, ಈ ಭಾಗದಲ್ಲಿ ಅಂಜಲಿ ಲಿಂಬಾವಳಿಕರ್
ಯಾಕೆ ಸರ್ ಅವ್ರು ಯಾಕೆ ಬರಬೇಕು?
ಅವರು ಡಾಕ್ಟರು, ಎಜುಕೇಟೆಡ್ ಇದ್ದಾರೆ. ಮತ್ತು ಅವರು ಖಾನಾಪುರದಲ್ಲಿ ನಾನು ಹೋಗಿದ್ದೇನೆ, ನೋಡಿದ್ದೇನೆ, ಅಡ್ಡಿಯಲ್ಲ, ಎಲ್ಲ ಓಕೆ ಇದ್ದಾರೆ ಅವ್ರದ್ದು. ಚಲೋ ಅಡ್ಡ ಕೆಲಸ ಮಾಡೋರು ಇದ್ದಾರೆ. ಮೇನ್ ಅಂದರೆ ಕೆಲಸ ಮಾಡೋರು ಬೇಕು.